ನಮಸ್ತೆ ಸ್ನೇಹಿತರೆ, Spoorthy kitchen vlogsಗೆ ಸ್ವಾಗತ ಸುಸ್ವಾಗತ. ನಾವು ಈ ದಿನ ದಿಬ್ಬೂರಲ್ಲಿರ್ತಕ್ಕಂಥ ಸೀಮೆ ಬದನೆಕಾಯಿ ತೋಟ, ಈ ತೋಟಕ್ಕೆ ಬಂದಿದ್ವಿ. ಸೀಮೆ ಬದನೆಕಾಯಿ ಯಾವ ಥರ ಬೆಳೀತಾ ಇದ್ದಾರೆ ಇದುವರೆಗೂ ನಾನು ನೋಡಿಲ್ಲ, ಇವತ್ತೇ ನೋಡ್ತಾ ಇರೋದು. ನಿಮ್ಗೆ ವಿಡಿಯೋ ಮಾಡ್ತೀನಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಸೀಮೆ ಬದನೆಕಾಯಿಯ ಬಳ್ಳಿ. ಸೀಮೆ ಬದನೆಕಾಯಿ ನೋಡಿ, ಸೀಮೆ ಬದನೆಕಾಯಿ ಬಳ್ಳಿ ನೋಡಿ. ಸೀಮೆ ಬದನೆಕಾಯಿ ಈ ಥರ ಬಿಡುತ್ತೆ ಬಳ್ಳಿಯಲ್ಲಿ. ನಿಜವಾಗ್ಲೂ ನಾನು ಇವತ್ತೇ ನೋಡಿದ್ದು ಸೀಮೆ ಬದನೆಕಾಯಿ ಯಾವ ಥರ ಬಿಡುತ್ತೆ ಅಂತ ನೋಡಿ. ಸ್ಪ್ರಿಂಕ್ಲರ್ ಹಾಕಿದ್ದಾರೆ, ಹನಿ ನೀರಾವರಿ ಫಿಕ್ಸ್ ಆಗಿದೆ ನೋಡಿ. ಹನಿ ನೀರಾವರಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಎಲ್ಲ ಸೀಮೆ ಬದನೆಕಾಯಿ ನಾನು ಇವತ್ತೇ ನೋಡಿದ್ದು ಈ ಬಳ್ಳಿನ. ನೀವು ನಾನೆಲ್ಲ ಗಿಡದಲ್ಲಿ ಬಿಡುತ್ತೆ, ಇದು ಬಳ್ಳಿಯಲ್ಲಿ ಬಿಡ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಒಂದು ತೊಗರಿ ಗಿಡನೂ ಇದೆ ನೋಡಿ. ನೀರು ಸ್ಪ್ರಿಂಕ್ಲರ್ ಆಗ್ತಾ ಇದೆ, ಹನಿ ನೀರಾವರಿ ಅಳವಡಿಸಿದ್ದಾರೆ. ಇನ್ನು ಕಟಾವು ಬಂದಿದೆ ಸ್ನೇಹಿತರೆ. ಕಟಾವಿಗೆ ಬಂದಿರತಕ್ಕಂಥ ಸೀಮೆ ಬದನೆಕಾಯಿ ನೋಡಿ ಸ್ನೇಹಿತರೆ. ಕಟಾವು ಬಂದಿರತಕ್ಕಂಥ ಸೀಮೆ ಬದನೆಕಾಯಿ ಒಂದೊಂದು ಕಡೆ ಜೋಡಿ ಜೋಡಿ ಕಾಯಿನೂ ಬಿಟ್ಟಿದೆ ನೋಡಿ. ಇಲ್ಲಿ ಜೋಡಿ, ಅದೇ ಥರ ಇಲ್ಲೊಂದಿದೆ ನೋಡಿ ಜೋಡಿ. ಎಲ್ಲ ಕಟಾವು ಬಂದಿರತಕ್ಕಂಥ ಕಾಯಿ ಸೀಮೆ ಬದನೆಕಾಯಿ.
ಸ್ಪ್ರಿಂಕ್ಲರ್ ನೀರು ಎಗರ್ತಾನೆ ಇದೆ ನಮ್ಮ ಮೇಲೆ.
ಇನ್ನ ಕಟ್ ಮಾಡಿಲ್ಲ.
ಯಾವ ಕಡೆ ಸರ್?
ಅಲ್ಲಿ.
ಆ ಕಡೆ.